ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಅರ್ಥಪೂರ್ಣ ಹಿತನುಡಿಗಳು ಬದುಕಿಗೆ ಹತ್ತಿರವಾದಂಥದ್ದು ಮತ್ತು ಮನಸ್ಸಿನ ನೆಮ್ಮದಿಗೆ ನಿತ್ಯ ಸತ್ಯ. ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ಚಾನಲ್ನ ನೋಡ್ತಾ ಇದ್ದರೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡಿದ ಆಲ್ ಅಂತ ಬರ್ದಾನೆ ಕ್ಲಿಕ್ ಮಾಡಿದಾಗ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇದ್ದೇನೆ. ನಿಮ್ಮ ಸಮಸ್ಯೆ ಏನಾದರೂ ಇದ್ದರೆ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಡೀಟೇಲಾಗಿ ಹಂಚ್ಕೋಬೇಕು, ಅದಕ್ಕೆ ಪರಿಹಾರ ಬೇಕು, ಸಮಾಧಾನದ ಮಾತು ಬೇಕು ಅಂದರೆ ಖಂಡಿತವಾಗಲೂ ಕರೆಕ್ಟಾಗಿ ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಸಮಸ್ಯೆನ ಬರೆದುಕೊಳ್ಳಿಸಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ರಾಶಿ ನಕ್ಷತ್ರ ಪರವಾಗಿಲ್ಲ, ಡೇಟ್ ಆಫ್ ಬರ್ತನ್ನು ಹಾಕ್ಬೋದು. ಖಂಡಿತವಾಗ್ಲೂ ರಾಶಿ ನಕ್ಷತ್ರ ಕೊಡ್ತಿದ್ದೆ ಅದಕ್ಕೆ ತಕ್ಕ ಸೂಕ್ತ ಸುಲಭ ಸಮಾಧಾನ ಪರಿಹಾರದ ಜೊತೆಗೆ ಸಮಾಧಾನದ ಮಾತು ಕೂಡ ಹೇಳ್ತೇನೆ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಗೆ ಕೇಳ್ಬೋದು. ಹಾಗೆಯೇ ಯಾರಿಗಾದರೂ ವಿಶ್ ಮಾಡಬೇಕು ಒಳ್ಳೆ ರೀತಿಯಲ್ಲಿ ಅಂಥವ್ರು ಕೂಡ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಬೋದು, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ನಿಮಗೆ ಏನೇ ಸಮಸ್ಯೆ ಇದ್ದರೂ ಮುಕ್ತವಾಗಿ ನನ್ನ ಜೊತೆ ಯಾವುದೇ ಅಳುಕು ಇಲ್ಲದೆ ನನ್ನ ಜೊತೆ ಹಂಚ್ಕೋಬಹುದು. ಅರ್ಥಪೂರ್ಣ ಹಿತನುಡಿಗಳು ಇದನ್ನು ಒಂಥರ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಏನೋ ಬೇಜಾರಿರುತ್ತೆ, ಇಂಥ ಮಾತುಗಳನ್ನು ಕೇಳಿದಾಗ ಎಲ್ಲೋ ಮನಸ್ಸಿಗೆ ಸಂತೋಷ ಸಿಗುತ್ತೆ. ಮತ್ತು ಬದುಕಿಗೆ ಅಳವಡಿಸ್ಕೊಳ್ಬೇಕಾದ ಕೆಲವು ಅರ್ಥಪೂರ್ಣ ಹಿತನುಡಿಗಳು ಅಂತಲೇ ಹೇಳ್ಬೋದು. ಯಾರು ನೇರವಾಗಿ ಮಾತನಾಡ್ತಾರೆ, ಮನಸ್ಸಿಂದ ಮಾತಾಡ್ತಾರೆ, ಯಾವುದೇ ಮುಖವಾಡ ಇಲ್ಲದೆ ಮಾತಾಡ್ತಾರೆ ಅಂಥವರಿಗೆ ಅಂಥವ್ರ ಜೊತೆ ಯಾರೂ ಇರಲ್ಲ. ಇದ್ದದನ್ನು ಇದ್ದಾಗೆ ಯಾರು ಹೇಳ್ತಾರೆ ನೋಡಿ, ಅಂಥವರ ಜೊತೆ ಯಾರಿಲ್ಲ. ಬಣ್ಣ ಬಣ್ಣದ ಮಾತುಗಳನ್ನು ಯಾರು ಹೇಳ್ತಾರೆ ನೋಡಿ, ಅವ್ರ ಜೊತೆ ಎಲ್ಲರೂ ಇರ್ತಾರೆ. ಆದರೆ ಅದು ಕ್ಷಣಿಕ ಅಷ್ಟೇ, ಅದರ ಆಯುಷ್ಯ ಮಾತ್ರ ಕಮ್ಮಿ ಅಷ್ಟೇ. ಒಂದಲ್ಲ ಒಂದು ದಿನ ಅವರ ಬಣ್ಣ ಬದಲಾಗಿ ಬಯಲಾಗೇ ಆಗುತ್ತೆ, ಅದು ಬಿಡಿ. ಮೃದು ಮನಸ್ಸಿನ ಮಾತು, ಜನರ ಮಾತು ತುಂಬ ಒರಟಾಗಿರುತ್ತೆ. ಮೃದು ಮನಸ್ಸು ಅಂದರೆ ಒಳ್ಳೆ ಮನಸ್ಸು ಯಾರದ್ದು ಇರುತ್ತೆ ಅವರ ಮಾತು ಸ್ವಲ್ಪ ಒರಟಾಗಿರುತ್ತೆ, ಆದರೆ ಅವರು ಒಳ್ಳೆಯವರು. ಯಾವತ್ತು ಸಾಫ್ಟಾಗಿ ಏನು ಮಾತಾಡ್ತಾರೆ, ಒಳ್ಳೆಯವ್ರ ಥರ ನಡು ನಟನೆ ಮಾಡಿಕೊಂಡು ಮಾತಾಡ್ತಾರಲ್ಲ ಅಂಥವರನ್ನು ಒಂದು ಹೆಜ್ಜೆ ನಂಬಬೇಡಿ. ಯಾವತ್ತೂ ನಮಗೆ ಚೂರು ಇಡ್ತಾರಂತ ಆ ದೇವರಿಗೆ ಗೊತ್ತು. ನೂರು ಮನಸ್ಸುಗಳ ನೋಯಿಸಿ ಹಚ್ಚಿದರೇನು ದೇವರ ಮುಂದೆ ದೀಪ, ತಡೆಯುವುದೇನು ಅದು ನೊಂದ ಮನಸ್ಸುಗಳು ನೀಡುವ ಶಾಪ. ಎಷ್ಟು ಚೆನ್ನಾಗಿದೆ ಅಲ್ವಾ? ಎಲ್ಲರ ಮನಸ್ಸನ್ನು ನೋಯಿಸೋದು, ಎಲ್ಲರ ಮೇಲೆ ಆರೋಪ ಮಾಡೋದು, ಈ ಬೇಡವಾದ್ದನ್ನು ಮಾಡೋದು. ಅಂಥವರು ಹೋಗಿ ದೀಪ ಹಚ್ಚಿದರೆ ದೇವರಿಗೆ ಅದು ದೇವರು ತಗೊಳ್ತಾರಾ ಅಥವಾ ಆ ನೊಂದವರು ಯಾರಿರ್ತಾರೆ ಇವರಿಂದ ಅಂಥವರಿಗೆ ಅಂಥವರ ಏನು ಶಾಪವನ್ನು ತಡೆಯುತ್ತಾ ಅಲ್ವಾ? ಮಾಡಿದ ಕರ್ಮವನ್ನು ಅನುಭವಿಸಲೇಬೇಕು ಅಲ್ವಾ? ಯಾವ ದೀಪ ಹಚ್ಚಿದ್ರೂ ಏನು ಪ್ರಯೋಜನ ಇಲ್ಲ. ಟೀಕೆಗಳಿಗೆ ನಮ್ಮ ಜೀವನ, ವ್ಯಕ್ತಿತ್ವ, ನಡವಳಿಕೆಗೆ ನಡವಳಿಕೆಗಳೇ ಉತ್ತರ ಹೇಳಬೇಕೇ ಹೊರತು ಮಾತಿಂದ ಹೇಳಿ ಪ್ರಯೋಜನ ಇಲ್ಲ ಅಲ್ವಾ? ಏನೇ ಹೇಳಿ ಆ ಟೀಕಿಸುವವರಿಗೆ ಅದು ನಮ್ಮ ನಡವಳಿಕೆ ಮುಂದಿನ ದಿನ ಉತ್ತರ ಕೊಡಬೇಕು ಹೊರತು ನಾವು ಏನೇ ಮಾತಾಡಿದರೂ ಅವರು ಟೀಕೆ ಮಾಡೋದನ್ನು, ಅವರ ಕರ್ಮವನ್ನು, ಕೆಟ್ಟ ಕರ್ಮವನ್ನು ಬಿಡೋದಿಲ್ಲ. ಏನು ಮಾಡಲಿಕ್ಕೂ ಆಗೋದಿಲ್ಲ ಅಂಥವರನ್ನು ಬಿಟ್ಟು ಬಿಡಬೇಕು. ಒಂದು ಒಂದಲ್ಲ ಒಂದು ದಿನ ಕಾಲ ನಮ್ಮ ನಡವಳಿಕೆಗಳು ಅದಕ್ಕೆ ಉತ್ತರ ಕೊಡಬಹುದು.
ಸಾಧ್ಯವಾದರೆ ಸಹಾಯ ಮಾಡಿ, ಇಲ್ಲದಿದ್ದರೆ ಕೈ ಕಟ್ಟಿಕೊಂಡು ಸುಮ್ಮನೆ ನಡೆಯುವುದನ್ನು ನೋಡುತ್ತೀರಿ. ನಿಮಗೆ ಸಹಾಯ ಮಾಡಲಾಗದಿದ್ದರೆ ದಯವಿಟ್ಟು ನೋಯಿಸಲು ಮತ್ತೊಬ್ಬರನ್ನು ಹೋಗಬೇಡಿ. ಸಹಾಯ ಮಾಡಲಿಕ್ಕಾಗಲ್ವಾ, ಸುಮ್ಮನೆ ಇದ್ದು ಬೇಡಿ. ಆದರೆ ಅವರು ಅವರ ಬೇಸರ ಇರುತ್ತಲ್ವ, ಅವರ ನೋವಿರುತ್ತಲ್ವ, ಅದಕ್ಕೆ ಮತ್ತಷ್ಟು ಇದು ಘಾಸಿಗೊಳಿಸಬೇಡಿ, ಆಯಿತಾ? ಯಾರೊಬ್ಬರಿಗಾಗಿಯೂ ಅಳಬೇಡಿ, ಅವರು ನಿಮ್ಮ ಕಣ್ಣೀರಿಗೆ ಯೋಗ್ಯರಲ್ಲ. ಯಾರು ನಿಮ್ಮ ಕಣ್ಣೀರಿಗೆ ಯೋಗ್ಯರು ಅವರು ನಿಮ್ಮನ್ನು ಅಳಲು ಬಿಡುವುದಿಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ? ಅವಶ್ಯಕವಾಗಿ ಅವಕಾಶಕ್ಕಾಗಿ ಸೇರುವ ಸ್ನೇಹ, ಅವಶ್ಯಕತೆಗಾಗಿ ಸೇರುವ ಸಂಬಂಧ ಎಂದಿಗೂ ಶಾಶ್ವತವಲ್ಲ. ಬರೀ ಅವಶ್ಯಕತೆ ಮಾತ್ರ ಇರುತ್ತೆ, ಅಲ್ಲಿ ಏನೂ ಇರಲ್ಲ. ಕಷ್ಟಗಳನ್ನು ಮೌನವಾಗಿ ದಾಟಬೇಕು, ಪರಿಶ್ರಮ ಸದ್ದಿಲ್ಲದೆ ಸಾಗಬೇಕು. ಸಿಗುವ ಯಶಸ್ಸಿನ ಶಬ್ದ ಮಾತ್ರ ಜಗತ್ತಿಗೆ ಕೇಳಿಸುವಷ್ಟು ಜೋರಾಗಿರುತ್ತೆ. ನಾವಾಡುವ ಮಾತು, ಮಾಡುವ ಕೆಲಸ ನಮ್ಮ ಆತ್ಮ ಸಾಕ್ಷಿ ಒಪ್ಪಿದರೆ ಸಾಕು, ಬೇರೆಯವರು ಕೊಡೋ ಪ್ರಮಾಣ ಪತ್ರದ ಅವಶ್ಯಕತೆ ಖಂಡಿತ ಇರೋದಿಲ್ಲ, ಆಯಿತಾ? ನಮ್ಮ ಆತ್ಮಸಾಕ್ಷಿ ಅದನ್ನು ಕರೆಕ್ಟಾಗಿ ಒಪ್ಪಿದರೆ ಸಾಕು, ಬೇರೆಯವರು ಕೊಡುವ ಯಾವ ಪ್ರಮಾಣ ಪತ್ರದ ಅವಶ್ಯಕತೆಯೂ ಇರೋದಿಲ್ಲ, ಅದು ಬೇಕಾಗೂ ಇಲ್ಲ. ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನೋದು ಎಷ್ಟು ಸತ್ಯವೋ ಹಾಗೆ ಆ ಒಳ್ಳೆತನ ನಮ್ಮನ್ನು ಕೈ ಬಿಡಲ್ಲ ಅನ್ನೋದು ಅಷ್ಟೇ ಸತ್ಯ. ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನೋದು ಎಷ್ಟು ಸತ್ಯವೋ, ಬಟ್ ಒಂದಲ್ಲ ಒಂದು ದಿನ ಆ ಒಳ್ಳೆತನಕ್ಕೆ ಏನು, ಆ ಒಳ್ಳೆತನ ನಮ್ಮನ್ನು ಕೈ ಬಿಡಲ್ಲ, ಆ ಒಳ್ಳೆತನನೇ ನಮ್ಮನ್ನು ಕಾಪಾಡುತ್ತೆ. ಅದು ಎಲ್ಲವೂ ಅದನ್ನು ನಾವು ನೆನಪಲ್ಲಿ ಇಟ್ಕೊಂಡು ನಮ್ಮ ಜೀವನವನ್ನು ಸಾಕ್ತಾ ಇರಬೇಕು, ಸಾಗಿಸ್ತಾ ಇರಬೇಕು. ಮೊದಲ ಪ್ರಯತ್ನದಲ್ಲಿ ಗೆಲ್ಲುವವರು ಬದುಕಿನಲ್ಲಿ ಗೆಲ್ಲಬಲ್ಲರು, ಆದರೆ ಮೊದಲ ಪ್ರಯತ್ನದಲ್ಲಿ ಸೋತವರು ಜಗತ್ತನ್ನೇ ಒಂದಲ್ಲ ಒಂದು ದಿನ ಗೆಲ್ಲಬಲ್ಲರು. ಯಾಕಂದರೆ ಸಂಕಟದೊಂದಿಗೆ ಸೆಣಸಾಡುವ ಮನಸ್ಸಿಗೆ ಮಾತ್ರ ಛಲ ಹೆಚ್ಚಾಗಿರುತ್ತೆ. ಎಷ್ಟೆಲ್ಲ ಒಳ್ಳೆಯ ಒಂದು ಇದನ್ನು ಬದುಕಿಗೆ ಅಳವಡಿಸ್ಕೊಳ್ಬೇಕು ಅಲ್ವಾ, ಎಷ್ಟು ನೆಮ್ಮದಿ ಸಿಗುತ್ತೆ ಇಂಥ ಮಾತುಗಳನ್ನು. ಅದಕ್ಕೋಸ್ಕರ ನಾನು ನಿಮಗೆ ಇಂಥ ಒಂದು ವಿಡಿಯೋನ ಹಾಕ್ತಾ ಇರ್ತೇನೆ, ನಿಮಗೆ ಖುಷಿ ಆಗುತ್ತೆ. ಶಶಿಕಲಾ ಅವರು ಕೂಡ ಹೇಳಿದರು ಇಂಥ ವಿಡಿಯೋಗಳನ್ನು.